ಈಗ ಯಾರು ಬರ್ತಾರಣ್ಣ ಪಂಚಾಯತ್ಗಿಂದ? ಆಗಲ್ಲಪ್ಪ, ದೊಡ್ಡದಾಯ್ತು.
CM ಫಂಡಿಗೆ
ಎಲ್ಲ ಕಾಂಪೌಂಡ್ ಇಲ್ಲ ಅಂದ್ರೆ
ತಡೆದಿದೆ.
ವೈರೇ ತಡೆದಿರೋದು. ಅಲ್ಲೂ ಮೂರು ಕಂಬ ಮುರಿದುಂಟು ಈ ಎಳೆದಿದ್ದಕ್ಕೆ.
ಈಗ ಒಂದು ಸಲ ಜಗ್ತಲ್ಲ.
ಅಧ್ಯಕ್ಷರು ಓರಲ್ಲಿ ಅಧ್ಯಕ್ಷರೇ.
ಅವರಿಂದ ಗಿಡಕ್ಕೆ ಕಾಣಿಸೋದು ಬೇಡ ಅವ್ರು.
ಹಂಗಂತೀರ ನಾವು ಎಲ್ಲೋದ್ರೆ.
ಯಾರ್ಯಾರಿಗೆ ತೊಂದರೆ ಆಗಿದೆ ಹೋಗ್ಬಿಟ್ಟು ನೀವು ಎಲ್ಲ ಮುಖಂಡರುಗಳು, ಸ್ಥಳೀಯ ಮುಖಂಡರುಗಳು ಇಟ್ಕೊಂಡ್ಬಿಟ್ಟು ನೀವು ಹೋಗ್ಬಿಟ್ಟು ಅವ್ರಿಗೇನೋ ಆರ್ಥಿಕವಾಗಿ ಸಹಾಯ ಮಾಡಿ ಅವ್ರಿಗೆ ಧೈರ್ಯ ತುಂಬಬೇಕು ಅಂತ ಶಾಸಕರು ಕಳಿಸಿದ್ದಾರೆ. MLA ಅವರು ಗೋಪಾಲಕೃಷ್ಣ ಬೆಳ್ಳೂರು. ನಾವೆಲ್ಲ ಬಂದಿದ್ದೀವಿ, ಸಂಬಂಧಪಟ್ಟ ಇಲಾಖೆಯವರು ಬಂದಿದ್ದಾರೆ, ಅವರಿಗೆಲ್ಲ ಹೇಳಿದ್ವಿ, ರಿಪೋರ್ಟ್ ಮಾಡ್ತಾರೆ. ನಿಮಗೇನು ಸರ್ಕಾರದಿಂದ ಬರುತ್ತೋ ಅದೆಲ್ಲ ಬರುತ್ತೆ. ಈಗ ಸಡನ್ನಾಗಿ ನೀವೇನೋ ಹಂಚು ಗಿಂಚು ತಗೊಳ್ಳೋದಕ್ಕೆ ಹಂಗಾಗಿ ಸ್ವಲ್ಪ ಏನಾದ್ರು ಮಾಡಿದ್ದೆ ಶಾಸಕರು. ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ನಿನ್ನೆ ಅಕಾಲಿಕವಾಗಿ ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಆಶಾಪುರ ಪಂಚಾಯಿತಿಯ ಸಾಕಷ್ಟು ಭಾಗದಲ್ಲಿ ಹಾನಿಯಾಗಿದೆ. ಅದನ್ನು ಶಾಸಕರ ಗಮನಕ್ಕೆ ನಮ್ಮ ಸ್ಥಳೀಯ ಮುಖಂಡರುಗಳು ಹಾಗೆ ನಮ್ಮ ಸ್ಥಳೀಯ ಏನು ತಾಲೂಕು ಮುಖಂಡರುಗಳ ಗಮನಕ್ಕೆ ಸ್ಥಳೀಯ ಮುಖಂಡರುಗಳು ತಂದಾಗ ಶಾಸಕರ ನಿರ್ದೇಶನದ ಮೇರೆಗೆ ನಾವೆಲ್ಲ ಕೂಡ ಬಂದಿದ್ದೀವಿ. ಸಾಕಷ್ಟು ಭಾಗಕ್ಕೆ ಏನು ನಮ್ಮ ಆಪ್ತ ಕಾರ್ಯದರ್ಶಿ ಅವ್ರನ್ನು ಕೂಡ ಶಾಸಕರು ಕಳಿಸಿದ್ದಾರೆ. ಎಲ್ಲರೂ ಸೇರಿಬಿಟ್ಟು, ನಮ್ಮ ಮುಖಂಡರುಗಳೆಲ್ಲ ಸೇರಿಬಿಟ್ಟು ಹೋಗಿ ಆ ಭಾಗಗಳನ್ನು ವೀಕ್ಷಣೆ ಮಾಡಿ ಶಾಸಕರು, ನನಗೆ ಗೊತ್ತಿರೋ ಹಾಗೆ ನಾನು 15 ಅದರ ಎಷ್ಟು ಅಷ್ಟು ವರ್ಷದಿಂದ ಶಾಸಕರ ಜೊತೆಗಿದ್ದೀನಿ. ಶಾಸಕರು ಏನಾದರೂ ಅನಾಹುತ ಆದ ತಕ್ಷಣ ಫಸ್ಟ್ ನಮ್ಮ ಮುಖಂಡರುಗಳಿಗೆ ಫಸ್ಟ್ ಹೇಳೋಂಥ ಮಾತಂದರೆ, ನೀವು ಹೋಗಿ ಅಲ್ಲಿ ನಿಂತ್ಕೊಂಡು ಅವರಿಗೆ ಒಂದಷ್ಟು ಆತ್ಮಸ್ಥೈರ್ಯ ತುಂಬ ಥರ ನಿಂತ್ಕೊಂಡು ಅದೇನು ಅವ್ರಿಗೇನು ಆಗಿದೆ, ನಿಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತಕ್ಕಂಥ ಮಾತನ್ನು ಮೊದಲಿಂದನೂ ಹೇಳಿದ್ದಾರೆ. ಅದೇ ಥರ ನಡ್ಕೊಂಡು ಬಂದಿದ್ದಾರೆ. ಅದೇ ಥರ ಈ ಸತಿ ಕೂಡ ಅವರು ಅವ್ರ ನಿರ್ದೇಶನದ ಮೇರೆಗೆ ನಾವೆಲ್ಲ ಬಂದು ಶಾಸಕರು ವೈಯಕ್ತಿಕವಾಗಿ ಎಲ್ರಿಗೂ ಕೂಡ ತಮ್ಮ ಕೈಲಾದ ಆದಷ್ಟು ಸಹಾಯವನ್ನು ಮಾಡಿದ್ದಾರೆ. ಹಾಗೆಯೇ ಸರ್ಕಾರಿ ಏನು ಸರ್ಕಾರದಿಂದ ಏನು ಸಲ್ಲಬೇಕು, ಅದಕ್ಕೆಲ್ಲ ಏನು ರಿಪೋರ್ಟ್ ಬೇಕು, RIV ಆಗಿರ್ಬೋದು, ಪಂಚಾಯತಿ ಇದಾಗಿರ್ಬೋದು, ಮತ್ತು ಏನು ಶಿಕ್ಷಣ ಇಲಾಖೆ ಆಗಿರ್ಬೋದು, ಅವ್ರಿಗೂ ಕೂಡ ಆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ನೀವೇನೇನು ನಿಮ್ಮ ಭಾಗದಲ್ಲಿ ಏನೇನಾಗಿದೆ ಅದನ್ನು ಒಳ್ಳೆ ರಿಪೋರ್ಟ್ ಹಾಕಬೇಕು ಮತ್ತು ನೊಂದವರಿಗೆ ಒಳ್ಳೆ ರೀತಿಯಲ್ಲಿ ಪರಿಹಾರ ಸಿಗಬೇಕು ಸರ್ಕಾರದಿಂದ. ಆ ಥರ ನೀವು ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಎಲ್ರಿಗೂ ಸ್ಥಳೀಯವಾಗಿ ಹೇಳೋದಷ್ಟೇ, ಆದಷ್ಟು ಈ ಮಳೆಗಾಳಿ ಜಾಸ್ತಿ ಇರೋದ್ರಿಂದ ಮುಂಜಾಗ್ರತೆಯಾಗಿ ಸ್ಥಳೀಕರು ಇರೋದು ಒಳ್ಳೆಯದು. ಅಕ್ಕಪಕ್ಕ ಮರಗಳಿದ್ರೆ ಮತ್ತು ಎಲ್ಲೋ ಒಂದು ಕಡೆ ನಾವು ಅಸಡ್ಡೆ ತೋರ್ತೀವಿ, ಮರಗಳು ಬಗ್ಗಿರ್ತವೆ, ಮನೆ ಮೇಲೆ ಬೀಳೋ ಥರ ಇರ್ತವೆ, ಮಕ್ಕಳಿರ್ತವೆ. ಈಗ ತಾನೇ ಕೈರದಲ್ಲಿ ಹೇಳ್ಬಿಟ್ಟು ಬಂದ್ವಿ, ಮಾವಿನ ಮರ ಫುಲ್ ಮುಪ್ಪಾಗಿದೆ, ಅದೇ ಮರ ಇಟ್ಕೊಂಡ್ಬಿಟ್ಟು ಮಕ್ಕಳುಗಳು ಅಲ್ಲೇ ಕೂತಿದ್ದಾರೆ. ಆ ಥರ ಸಿಚುವೇಶನ್ಸ್ ಇದೆ. ಅವ್ನಿಗೆ ಹೇಳ್ಬಿಟ್ಟು ಬಂದ್ವಿ, ಪಂಚಾಯತಿಗೆ ಅರ್ಜಿ ಕೊಡಪ್ಪ, ನಿಮ್ಮ ಕೈಲಾಗಲಿ ಅಂದ್ರೆ ಅವರವ್ರು ತೆಗಿಸ್ತಾರೆ ಅಂತ. ದಯಮಾಡಿ ಈ ಮಾಧ್ಯಮ ಮುಖಾಂತರ ಹೇಳ್ತೀವಿ, ಸಾಗರ ತಾಲೂಕಲ್ಲೇ, ಇಲ್ಲಿ ತಾಲೂಕು ಅಂತ ಇರ್ಬೋದು, ಯಾರೇ ಇರ್ಬೋದು, ದಯಮಾಡಿ ಈ ತರ ಒಂದು ಏನು ಮನೆ ಮೇಲೆ ಮರ ಬೀಳೋ ತರ ಇದ್ರೆ ಮತ್ತೆ ಯಾವುದೇ ಅನಾಹುತಗಳು ಆಗೋ ತರ ಇದ್ರೆ ದಯಮಾಡಿ ಮುಂಜಾಗ್ರತೆ ಕ್ರಮವಾಗಿ ನೀವೇ ಆದ್ರೂ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಶಾಸಕರಿದ್ದಾರೆ, ಆಪ್ತ ಕಾರ್ಯದರ್ಶಿಗಳ ಶಾಸಕರ ಆಫೀಸ್ ಇದೆ, ಮತ್ತೆ ಸ್ಥಳೀಯ ಮುಖಂಡರುಗಳಿದ್ದಾರೆ, ಪಂಚಾಯತಿಗಳಿದೆ, ಮತ್ತೆ ನೀವು ಹೋಗ್ಬಿಟ್ಟು ಅವ್ರ ಗಮನಕ್ಕೆ ತರಬೇಕು, ಮತ್ತೆ ಆ ಕೆಲಸಗಳನ್ನ ನೀವು ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ದೊಡ್ಡ ಅನಾಹುತ ಆಗೋದನ್ನ ನಾವು ತಪ್ಪಿಸ್ಬೇಕು. ಆ ವಿಷಯದಲ್ಲಿ ನೀವೆಲ್ಲ ಗಮನ ಹರಿಸ್ಬೇಕಂತ ಅಂತ ಹೇಳ್ಬಿಟ್ಟು ಈ ಮಾತನ್ನ
ಸುರಿದ ಅಕಾಲಿಕ ಮಳೆಗೆ ಗಾಳಿ ಮಳೆ, ವಿಪರೀತ ಗಾಳಿಯಿಂದ ಆಚಾಪುರ ಪಂಚಾಯಿತಿಯ ಅನೇಕ ಭಾಗಗಳಲ್ಲಿ ಮನೆ ಮೇಲೆ ಮರಗಳು ಬಿದ್ದು ಅನಾಹುತ ಆಗಿದೆ. ಮತ್ತು ಕೆಲವು ಸೈಡಿನ ಸೀಟ್ಗಳು ಇಲ್ಲಿಂದ ಹಾಕ್ಕೊಂಡು ಹೋಗಿ ಸುಮಾರು 200 ಮೀಟ್ರ್ 300 ಮೀಟ್ರ್ ಆಚೆ ಬಿದ್ದಿದ್ದಾವೆ. ಮತ್ತು ಈ ಶಾಲೆಯಲ್ಲೂ ಕೂಡ ಹಂಚಾರಿದೆ ಮತ್ತು ಬಿಸಿ ಊಟದ ಮನೆ ಮೇಲ್ಛಾವಣಿ ಹಾರ್ಕೊಂಡು ಹೋಗಿದೆ. ಇವೆಲ್ಲವನ್ನೂ ಕೂಡ ನಾವು ಮಾನ್ಯ ಶಾಸಕರ ನಿರ್ದೇಶನದ ಮೇರೆಗೆ ನಾವೆಲ್ಲ ಮುಖಂಡರು, ನಮ್ಮ ಸೋಮಣ್ಣ, ರಾಮು, ಲಿಂಗರಾಜು, ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತೆಲ್ಲ ಈ ಭಾಗದ ಮುಖಂಡರು ಪ್ರತಿಯೊಬ್ಬರು, ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿಯವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ.
ಶಾಸಕರ ಆಪ್ತ ಕಾರ್ಯದರ್ಶಿ.
ಎಲ್ಲವನ್ನು ಕೂಡ ಇವತ್ತು ವೀಕ್ಷಣೆ ಮಾಡಿ ಬಂದಿದ್ದೀವಿ. ಮತ್ತು ಸಂಬಂಧಪಟ್ಟ ಇಲಾಖೆಯವರಿಗೆ PDO ಮತ್ತು VRI ನಮ್ಮ ಜೊತೆಗಿದ್ದು ಎಲ್ಲ ದಾಖಲೆ ಪ್ರಕಾರ ಅವರಿಗೆ ಮುಂದಿನ ದಿನದಲ್ಲಿ ಏನು ಸಹಾಯ ಮಾಡಬೇಕು ಅದನ್ನು ಮಾಡಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಶಾಸಕರ ವೈಯಕ್ತಿಕ ಸಹಾಯನೂ ಕೂಡ ನೊಂದ ಕುಟುಂಬಗಳಿಗೆ ಮಾಡಿಸ್ತಾ ಬಂದಿದ್ದೀವಿ. ಇವತ್ತು ಇಂಥ ಅಕಾಲಿಕ ಮಳೆಗಳು ಭಾಳ ಅನಾಹುತ ರೂಪ ಮಾಡ್ತವೆ. ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಪಂಚಾಯತಿಯ PDOಗಳು ಮತ್ತು VRIಗಳು ಹೆಚ್ಚು ಜಾಗರೂಕರಾಗಿ ಈ ಭಾಗದ ಏನೇನಾಗಿದೆ ಇನ್ನೂ ನಾನು ಮತ್ತೆ ಇಷ್ಟೇ ನೋಡಿದ್ದೀವಿ. ಒಳಗೆ ಮತ್ತೆ ಅವ್ರು ಇದ್ದರೆ ಅವೆಲ್ಲ ಒಂದ್ಸರಿ ಪರಿಶೀಲನೆ ಮಾಡಬೇಕು. ಇಡೀ ಪಂಚಾಯತ್ ವ್ಯಾಪ್ತಿಯ ಅವೆಲ್ಲವಕ್ಕೂ ಕೂಡ ಮುಂದಿನ ದಿನದಲ್ಲಿ ಏನು ಸಹಾಯ ಮಾಡಬೇಕು, ಸರ್ಕಾರದಿಂದ ಏನು ಸಹಾಯ ಮಾಡಬೇಕು ಮತ್ತು ಮಾನ್ಯ ಶಾಸಕರಿಂದ ಏನು ಸಹಾಯ ಮಾಡಿಸ್ಬೇಕು ಅದನ್ನೆಲ್ಲ ಮಾಡಿಸ್ಕೊಳ್ಳೋಕ್ಕೆ ನಾವು ತಯಾರಿ ಮಾಡ್ಕೊಂಡು ನೀವು ಸ್ಥಳೀಯ ಮುಖಂಡರು ಹೆಚ್ಚು ಹೆಚ್ಚು, ಯಾಕಂದ್ರೆ ನಮಗೆ ಕೆಲವು 3-4 ನೋಡಿದ್ದೀವಿ, ಇನ್ನೂ ಒಳಗಡೆ ಯಾವ ಇದ್ರೂ ಇರ್ಬೋದು, ಗೊತ್ತಾಗಲ್ಲ. ನಿಂಗಪ್ಪ.